ನಮಸ್ಕಾರ. ಇದು ಮೆಂತೆ ಕಾಫಿ ಅಂತ ಹೇಳ್ತಾರೆ ಇದಕ್ಕೆ. ಆರೋಗ್ಯಕ್ಕಷ್ಟು ಒಳ್ಳೆಯದು. ಹಾಗೆ ಕಾಫಿ ಟೀ ಕೆಲವ್ರಿಗೆ ಕುಡಿದ್ರಾಗಲ್ಲ, ಕೆಲವ್ರಿಗೆ ಕಾಫಿ ಉಷ್ಣ ಆಗುತ್ತೆ, ಟೀ ಪಿತ್ತ ಆಗುತ್ತೆ. ಅಂಥವ್ರು ಮೆಂತೆ ಕಾಫಿ ಕುಡಿದು ಬಿಟ್ಟರೆ ಭಾಳ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಈ ಕೆಲವು ಸರಿ ಉಷ್ಣ ಜಾಸ್ತಿ ಆದಾಗ ಸೊಂಟ ನೋವು, ಕಾಲು ನೋವು ಎಲ್ಲ ಬರುತ್ತೆ. ಅದಕ್ಕೆ ಸಹಿತ ಈ ಮೆಂತೆ ಕಾಫಿ ಅಷ್ಟು ಒಳ್ಳೆಯದು. ಬಹಳ ಸುಲಭವಾಗಿ ಮಾಡುವಂಥದ್ದು. ಬನ್ನಿ ಈಗ ಈ ಮೆಂತೆ ಕಾಫಿ ಮಾಡುವ ವಿಡಿಯೋನ ನೋಡೋಣ. ಬಾಣಲೆ ಇಟ್ಟಿದ್ದೀನಿ ನಾನು, ಒಂದು ಲೋಟದಷ್ಟು ಮೆಂತೆ ಹಾಕಿದ್ದೀನಿ. ಈ ಮೆಂತೆನ ಸಣ್ಣ ಉರಿಲಿ ಕೆಂಪಾಗಬೇಕು. ಕೆಂಪಾಗಿ ಆಮೇಲೆ ಸ್ವಲ್ಪ ಬಣ್ಣ ಚೇಂಜ್ ಆಗಬೇಕು, ಅಂದರೆ ಕರಡಬಾರ್ದು, ಅಷ್ಟು ಹುರಿಬೇಕು. ಈಗ ಹುರಿತಾ ಹೋಗೋಣ. ನೋಡಿ, ಚಟ ಚಟ ಅಂತಿದೆ. ಇನ್ನೂ ಸ್ವಲ್ಪ ಕೆಂಪಾಗಬೇಕು. ಈಗ ಗ್ಯಾಸ್ ಆಫ್ ಮಾಡೋಣ. ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಒಂದು ಪ್ಲೇಟಿಗೆ ಹಾಕಿಟ್ಟರೆ ತಣ್ಣಗಾಗುತ್ತೆ. ನಂತರ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿಬಿಟ್ರೆ ಸರಿ. ಕಾಫಿ ಬೀಜ ಹುರಿದಾಗ ಪರಿಮಳ ಬರುತ್ತಲ್ಲ, ಹಾಗೆ ಬರ್ತಾ ಇದೆ. ಮೆಂತೆ ಹುರಿದಿದ್ದು ತಣ್ಣಗಾಗಿದೆ. ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ನಯಸ್ಸಾಗಿ ಪುಡಿ ಮಾಡೋಣ. ನೋಡಿ, ಇಷ್ಟು ನಯಸ್ಸಾಗಿ ಪುಡಿ ಆಗಬೇಕು. ಸರಿ, ಈಗ ಮೆಂತೆ ಕಾಫಿ ಮಾಡೋಣ. ಮೆಂತೆ ಕಾಫಿ ಮಾಡೋಕ್ಕೆ ಒಲೆ ಮೇಲೆ ನೀರಿಟ್ಟಿದ್ದೀನಿ. ಒಂದು ಲೋಟ ಬೆಲ್ಲ ಹಾಕೋಣ. ಇದಕ್ಕೆ ಹೆಚ್ಚಾಗಿ ಜೋನಿ ಬೆಲ್ಲ ಅಥವಾ ಆಲೆಮನೆ ಬೆಲ್ಲನೇ ರುಚಿ. ಇನ್ನು ಅದಿಲ್ಲ ಅಂದರೆ ಉಂಡೆ ಬೆಲ್ಲ ಹಾಕಿ, ಸಕ್ಕರೆ ಮಾತ್ರ ಹಾಕಬಾರ್ದು, ಇದಕ್ಕೆ ಟೇಸ್ಟ್ ಆಗಲ್ಲ. ಕಾಲು ಸ್ಪೂನಷ್ಟು ಮೆಂತೆ ಪುಡಿ ಹಾಕ್ತೀನಿ. ಈಗ ಒಂದ್ಸರಿ ಹಿಂಗೆ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಕುದಿಯೋಕ್ಕೆ ಬಿಡೋಣ. ಇದು ಹಿಂಗೆ ಕುದಿಬೇಕು, ಇನ್ನೊಂದು ಸ್ವಲ್ಪ ಕುದಿಬೇಕು. ಈ ಬಿಳಿ ನೊರೆ ಇದೆಯಲ್ಲ ಬೆಲ್ಲದ್ದು, ಇದು ಪೂರ್ತಿ ಹೋಗ್ಬೇಕು. ಸ್ವಲ್ಪ ಹಾಲು ಹಾಕ್ತೀನಿ. ಹಾಲು ಅಷ್ಟೇ ತುಂಬ ಹಾಕಬಾರ್ದು, ಇಷ್ಟೇ ಇರಬೇಕು. ಅಂದರೆ ಕಾಫಿ ಅನ್ನಂಗೆ ಇರಬೇಕು. ನೋಡೋಣ. ಬೇಕಾ ಕಾಫಿ ಟೀ ಎಲ್ಲ ಇದ್ರ ಬದಿಗೆ ಸೇರಿಸ್ಬೇಕು, ಅಷ್ಟು ರುಚಿ ಇದು. ಫಸ್ಟ್ ಸಿಪ್ ಮಾತ್ರ ಸ್ವಲ್ಪ ಕಹಿ ಅನಿಸುತ್ತೆ, ಒಂಚೂರು ಅಷ್ಟೇ, ಅದು ಏನು ಅನಿಸಲ್ಲ. ಆಮೇಲೆ ಕುಡಿತಾ ಕುಡಿತಾ ನೋಡಿ ಹೆಂಗೆ ನೊರೆ ಬರ್ಸ್ಬೋದು. ಹಿಂಗೆ ಮಡಚಿ ಹಾಕಿ ಯಾರು ಬಂದವರಿಗೆ ಮೆಂತೆ ಕಾಫಿ ತಗೊಳ್ಳಿ ಹಿಂಗೆ ಕೊಟ್ಟರೆ ಖುಷಿಯಿಂದ ಕುಡಿತಾರೆ. ಯಾಕಂದರೆ ತುಂಬ ಅಪರೂಪದ್ದಿದು. ನೋಡಿದ್ರಲ್ಲ ಮೆಂತೆ ಕಾಫಿ ಮಾಡೋದು ಹೇಗೆ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಇದರ ರುಚಿಯನ್ನು ಸವಿರಿ. ನಿಮ್ಮ ಆರೋಗ್ಯ ನಿಮ್ಮದಾಗಿಟ್ಟುಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.